ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಇವತ್ತಿನ ನನ್ನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜಾ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ರೀತಿ ಹೋಗುತ್ತೆ ಏನಂತೇಳಿ ನೋಡ್ಕೊಂಬರೋಣ ಬನ್ನಿ. ಹಾಗೇನೆ ಸ್ನೇಹಿತರೆ, ನನಗೆ ಸಾಧ್ಯ ಆಯ್ತಂದ್ರೆ ಡೀಟೇಲಾಗಿ ತೋರ್ಸೋಕೆ ಆಯ್ತಂದ್ರೆ ಶೇರ್ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಂತಂದರೆ, ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಅಂತ ಅಂದಾಗ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಿಮಗೆ ತುಂಬ ವಿಜೃಂಭಣೆಯಿಂದ ಮಾಡಬೇಕಂತ ಏನಿಲ್ಲ, ತುಂಬಾ ಸರಳವಾಗಿ ನಮ್ಮ ಭಕ್ತಿ ಶಕ್ತಿಗೆ ಅನುಗುಣವಾಗಿ ನಾವು ಮಾಡುವಂಥದ್ದು ಸ್ನೇಹಿತರೆ. ನಾವು ಪ್ರತಿ ಶುಕ್ರವಾರ ಎಲ್ಲ ಯಾವ ರೀತಿಯಾಗಿ ಪೂಜೆ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಾಗಿ ನಾವು ಮಾಡ್ಬೋದು. ತುಂಬಾ ಒಳ್ಳೇದಂತೂ ಖಂಡಿತ ಆಗದೇ ಆಗುತ್ತೆ ಸ್ನೇಹಿತರೆ. ನಮ್ಮಲ್ಲಿ ಒಂದು ದೃಢವಾದ ನಂಬಿಕೆ ಒಂದು ಇರಬೇಕು. ನಾವು ಇದನ್ನು ಮಾಡಿದಾಗ ಖಂಡಿತವಾಗ್ಲೂ ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಅಂದ್ಕೊಂಡಾಗ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಇಲ್ಲಪ್ಪ ನಾವು ಅಂದ್ಕೊಳ್ದೆ ಏನಂದರೆ ನಮಗೆ ಆ ನಂಬಿಕೆ ಇರ್ಲಾರ್ದಲೇ ಏನು ಮಾಡಿದ್ರೇನು ಇಷ್ಟೇ ಹಾಗೆ ಹೀಗೆ ಅಂತೇಳಿ ಈ ರೀತಿಯಾಗಿ ನಾವು ಅಂದ್ಕೊಂಡ್ವಿ ಅಂತಂದರೆ ಖಂಡಿತವಾಗ್ಲೂ ಅದರಿಂದ ಏನೂ ಸಾಧ್ಯ ಆಗೋದಿಲ್ಲ. ಯಾವುದೇ ಆಗಲಿ ಸ್ನೇಹಿತರೆ, ಒಂದು ಅಡುಗೆ ಆಗಲಿ ನಾವು ಮಾಡೋ ಟೈಮಿಗೆ ಅದಕ್ಕೆ ನಾವು ಒಂದು ಮನಸ್ಸು ಕೊಟ್ಟು ನಾವು ಮಾಡಿದಾಗ, ನಾವು ಕೆಲವೊಂದು ಸಲ ಹೇಳ್ತಾ ಇರ್ತೀವಿ ನೋಡಿ, ಇವತ್ತೆಲ್ಲ ಏನು ಮಾಡಲಿ ಸುಮ್ಮನೆ ಸಿಂಪಲಾಗಿ ಮಾಡಿದೆ ಆದರೂ ಎಷ್ಟು ರುಚಿಯಾಗಿ ಬಂದಿತ್ತು ಅಂತೇಳಿ. ಅದೇ ರೀತಿಯಾಗಿ ಸ್ನೇಹಿತರೆ, ಇದನ್ನು ನಾವು ಒಂದು ನಂಬಿಕೆ, ಒಂದು ದೃಢ ಭಕ್ತಿ ಶ್ರದ್ಧೆಯಿಂದ ಮಾಡಿದಾಗ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಸ್ನೇಹಿತರೆ. ಅದು ನಂಬಿಕೆ ನಮ್ಮಲ್ಲಿ ಇರಬೇಕು. ಇನ್ನೊಂದೇನು ಅಂತಂದರೆ ಸ್ನೇಹಿತರೆ, ಗುರುವಾರದ ಲಕ್ಷ್ಮೀ ಪೂಜೆ ಅಂತ ಅಂದಾಗ ಎಲ್ಲ ನಾನು ಯಾವ ರೀತಿ ಪ್ರಾರಂಭ ಮಾಡಿದೆ ಅಂತಂದರೆ, ನಮ್ಮ ಮನೆ ಪಕ್ಕದಲ್ಲಿ ಒಬ್ಬರು ಮಾಡ್ತಾಯಿದ್ರು ಸ್ನೇಹಿತರೆ. ಅವ್ರ ಮನೇಲಿ ಗುರುವಾರ ಮಾಡಿದಾಗ ಇವಾಗಲೂ ನಮಗೆ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಅವರು. ಬೇಕಾದರೆ ಯಾವಾಗಾರ ಒಂದ್ಸಲ ತೋರಿಸ್ತೀನಿ ಸ್ನೇಹಿತರೆ. ಅವರು ಮಾಡಿದಾಗ ನನಗೆ ಪ್ರತಿ ಗುರುವಾರ ದಿನ ಅರಿಶಿನ ಕುಂಕುಮಕ್ಕೆ ನುಡಿ ತುಂಬೋದಕ್ಕೆ ಕರೀತಾ ಇದ್ರಲ್ವ, ಹಾಗಾಗಿ ನನಗೂ ಅನ್ನಿಸ್ತಾ ಇತ್ತು, ಇಷ್ಟೆಲ್ಲ ನಾನು ಮಾಡ್ತೀನಲ್ವಾ, ಮಾಡಬೇಕಲ್ವಾ ಅಂತೇಳಿ ಅಂದ್ಕೊಳ್ತಿದ್ದೆ ಸ್ನೇಹಿತರೆ. ಆದರೆ ಅವಾಗಲೂ ನನಗೆ ಈಗೇನಂದರೆ, ಒಬ್ರು ನೋಡಿ ನಾವು ಮಾಡಿದಾಗ ಅಯ್ಯೋ ನಮ್ಮನ್ನು ನೋಡೇ ಮಾಡಿಬಿಟ್ರೇನೋ ಅಂತ ಈ ರೀತಿಯಾಗಿ ಅಂದ್ಕೊಳ್ಬೋದು, ಬೇಡ ಅಂದ್ಕೊಳ್ತಾ ಸುಮ್ಮನೆ ಆಗಿದೆ. ಆದರೆ ಒಂದ್ಸಲ ಟಿವಿಯಲ್ಲಿ ಒಬ್ಬರು ಸ್ವಾಮೀಜಿ ಬರ್ತಾಯಿದ್ರು, ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ಇವಾಗ ಸ್ವಲ್ಪ ನಾನು ನೋಡೋದು ಬಿಟ್ಟಿದ್ದೀನಿ ಸ್ನೇಹಿತರೆ. ಪಬ್ಲಿಕ್ ಟಿವಿಯಲ್ಲಿ ಸ್ನೇಹಿತರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ರು ಅವರು. ಅವಾಗ ಅವರು ಹೇಳೋ ಟೈಮಿಗೆ ಹೇಳಿದ್ರು, ಗುರುವಾರ ಲಕ್ಷ್ಮೀ ಪೂಜೆ ಮಹತ್ವ ಯಾವ ರೀತಿ ಅದು ಮಾಡೋದ್ರಿಂದ ಎಷ್ಟೆಲ್ಲ ಒಳ್ಳೇದಾಗುತ್ತೆ ಹೇಗೆ ಅನ್ನುವಂಥದ್ದನ್ನು ನಿಜವಾಗ್ಲೂ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಟ್ರು ಸ್ನೇಹಿತರೆ. ಹಾಗೇನೆ ನನಗೆ ಒಂದು ಅನ್ನಿಸ್ತು, ಅವರು ಮೇಯ್ನ್ ಹೇಳಿದ್ದೇನೆಂದರೆ ನಿಮಗೆ ಒಳ್ಳೇದಾಗಬೇಕು, ಮಕ್ಕಳು ವಿದ್ಯಾಭ್ಯಾಸಕ್ಕೆಲ್ಲ ಒಳ್ಳೇದಾಗಬೇಕು ಅಂದಾಗ ಖಂಡಿತವಾಗ್ಲೂ ಮಾಡಿ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಆವಾಗ ನನಗೆ ಅನ್ನಿಸ್ತು, ನಮಗೆ ನನ್ನ ಮಕ್ಳು ಫಸ್ಟ್ ಎಲ್ಲ ತಾಯಂದಿರು ಒಂದು ಹೆಣ್ಣು ಸ್ನೇಹಿತರೆ, ತಾಯಿ ಆಗಲಿ ಅಷ್ಟೇ, ಒಂದು ಹೆಣ್ಣು ಬಯಸುವಂಥದ್ದು ತನ್ನ ಕುಟುಂಬಕ್ಕೋಸ್ಕರ, ತನ್ನ ಮಕ್ಕಳು, ತನ್ನ ಯಜಮಾನ್ರಿಗೆ ಎಲ್ರಿಗೂ ಒಳ್ಳೇದಾಗಬೇಕಂತಾನೆ ಬಯಸೋದು. ಹಾಗಾಗಿ ನನಗೂ ಅನ್ನಿಸ್ತು ನನ್ನ ಮಕ್ಕಳು ಚೆನ್ನಾಗಿ ಒಂದು ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಇದಾಗಬೇಕು, ಒಳ್ಳೇದಾಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕನ್ನೋ ಒಂದು, ನನ್ನ ಕುಟುಂಬಕ್ಕೆ ಒಳ್ಳೇದಾಗಬೇಕನ್ನೋ ಇದರಿಂದ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ. ಅವ್ರು ಹೇಳಿದ್ರು ನಿಮಗೆ ಸಾಧ್ಯ ಆದರೆ 4, ಏನಂದರೆ ಮಾರ್ಗಶಿರ ಮಾಸದಲ್ಲಿ ಒಂದೊಂದು ವರ್ಷದಲ್ಲಿ ಸ್ನೇಹಿತರೆ 4 ಗುರುವಾರ ಬರುತ್ತೆ, ಒಂದೊಂದು ವರ್ಷದಲ್ಲಿ 5 ಗುರುವಾರಗಳು ಬರುತ್ತೆ. ಹಾಗಾಗಿ ಅವ್ರು ಹೇಳಿದ್ರು ನೀವು ಅಟ್ಲೀಸ್ಟ್ ಒಂದು ವಾರನಾದ್ರೂ ಮಾಡೋದಕ್ಕೆ ಪ್ರಯತ್ನ ಪಡಿ, ಒಂದು ಗುರುವಾರನಾದ್ರೂ ಮಾಡಿ ನೋಡಿ, ನಿಮಗೆ ಅದ್ರದ್ದು ಯಾವ ರೀತಿಯಾಗಿ ಇದಾಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ವಾ. ನನ್ನ ಮಾತು ಸ್ನೇಹಿತರೆ ಸ್ವಲ್ಪ ಮಾತಾಡ್ತಾ ಮಾತಾಡ್ತಾ ಸ್ಪೀಡಾಗಿ ಮಾತಾಡ್ತಾ ಇರ್ತೀನಿ, ಅದೇ ನನ್ನ ಪ್ರಾಬ್ಲಮ್, ಏನು ಮಾಡೋದಕ್ಕೆ ಆಗೋದಿಲ್ಲ, ಅದನ್ನು ಸ್ವಲ್ಪ <laughs> ಇದನ್ನು ಮಾಡ್ಕೊಳ್ಬೇಕು. ನಂತರ ಸ್ನೇಹಿತರೆ ಹೇಳಿದ್ರಲ್ವ ಅವರು ಸ್ವಾಮೀಜಿಗಳು, ಒಂದು ಗುರುವಾರನಾದ್ರೂ ನೀವು ಮಾಡಿ ನಿಮಗೆ ಅದ್ರದ್ದು ಇದು ಗೊತ್ತಾಗುತ್ತೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಮಾಡ್ಬೇಕಂತ ಹೇಳಿ ನಾನು ಮಾಡಿದೆ ಸ್ನೇಹಿತರೆ. ಅದು ಪಕ್ಕದ ಮನೇಲಿ ಮಾಡ್ತಾ ಇದ್ರಲ್ವ, ಅವರಿಗೂ ಸ್ವಲ್ಪ ಕೇಳಿಕೊಂಡೆ ಯಾವ ರೀತಿ ಮಾಡಬೇಕು ಹೇಗೆ ಎಲ್ಲ ಅಂತ ಹೇಳಿದಾಗ ಸರಿ ಆಯ್ತಂತೇಳಿ ಮಾಡೋದಕ್ಕೆ ಪ್ರಾರಂಭ ಮಾಡಿದೆ ಸ್ನೇಹಿತರೆ. ಇದು ಪ್ರಾರಂಭ ಯಾವಾಗ ಮಾಡಿದೆ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ ಲಕ್ಷ್ಮೀ ಪೂಜೆ ಇದೆಲ್ಲ ಮಾಡೋದಕ್ಕೆ, ಆಮೇಲೆ ವೈಭವ ಲಕ್ಷ್ಮೀ ಪೂಜೆನೂ ಮಾಡಿದ್ದೆ ಸ್ನೇಹಿತರೆ, ಒಂದು ಸಲ ಮಾಡಿದೆ ಅಷ್ಟೇ. ಮತ್ತು ಅದು ಮಾಡಿದಾದ್ಮೇಲೆ ನನಗೆ ಒಳ್ಳೇದಾಯಿತು ಸ್ನೇಹಿತರೆ. ನಂತರದಲ್ಲಿ ಮಾಡಬೇಕಂತ ಅಂದ್ಕೊಳ್ತೀನಿ, ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅದಕ್ಕೆಲ್ಲ ಕೆಲವೊಂದು ಅದರದ್ದೇ ಆದ ಇದು ರೀತಿ ನೀತಿಗಳು ಇರುತ್ತೆ, ಹಾಗಾಗಿ ಮಾಡಿಲ್ಲ ಸ್ನೇಹಿತರೆ. ನೋಡೋಣ, ಇದನ್ನಂತೂ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆದರೆ 2 ವರ್ಷ ಮಾಡಿಲ್ಲ ಸ್ನೇಹಿತರೆ. 2 ವರ್ಷ ಏನಕ್ಕೆ ಮಾಡಲಿಲ್ಲ ಅಂದರೆ, ಹೋದ ವರ್ಷ ಎಲ್ಲ ಆ ಕಡೆ ವರ್ಷ ಬಂದ್ಬಿಟ್ಟು ಅತ್ತೆ ಅವ್ರಿಗೆ ಏನಿದಾದ್ರಲ್ಲ ಅತ್ತೆ ಬಂದ್ಬಿಟ್ಟು, ಹಾಗಾಗಿ ಮಾಡಬಾರ್ದು, ಒಂದು ವರ್ಷದವರೆಗೂ ಯಾವುದೇ ಪೂಜೆಗಳನ್ನು ಮಾಡಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಒಂದು ವರ್ಷ ಮಾಡಲಿಲ್ಲ ಸ್ನೇಹಿತರೆ. ಹೋದ ವರ್ಷ ನನಗೆ ಏನೋ ಅದು ಮನಸ್ಸಿಗೆ ಬರಲಿಲ್ಲ ಮಾಡಬೇಕು ಅನ್ನುವಂಥದ್ದು, ಹಾಗಾಗಿ ಹೋದ ವರ್ಷನೂ ಮಾಡಲಿಲ್ಲ. ಈ ವರ್ಷ ಮಾಡಲೇಬೇಕು ಅಂತೇಳಿ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಮಾಡೋಣ ಅಂತ ಅಂದ್ಕೊಂಡೆ, ಬೆಳಗ್ಗೆ ಮಾಡೋದಕ್ಕೆ ಆಗಲಿಲ್ಲ, ಹಾಗಾಗಿ ಮುಸ್ಸಂಜೆಯಲ್ಲಿ ಪೂಜೆನೆ ಮಾಡ್ತಾ ಇದ್ದೀನಿ. ಅದರಲ್ಲೂ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಸಂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಬೆಳಗ್ಗೆನೆ ಒಂದು ಸ್ವಲ್ಪ ಹಿಂಗೆ 8 ಗಂಟೆ ಮೇಲೆ, ಈಗ 9 ಗಂಟೆ ಈ ರೀತಿಯಾಗಿ ಮಾಡಿಬಿಡ್ತಿದ್ದೆ ಸ್ನೇಹಿತರೆ. ಈ ಸಲ ಸ್ವಲ್ಪ ಬೇಡ ಅನ್ನಿಸ್ತು, ಹಾಗಾಗಿ ಸಂಜೆ ಮಾಡೋಣ 5:30ಗೆ ಅಂತೇಳಿ ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಹೇಗೆಲ್ಲ ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಹಾಗೇನೆ ನಿಮಗೆ ಯಾರಿಗಾದರೂ, ನಿಮ್ಮಲ್ಲಿ ಯಾರಿಗಾದ್ರೂ ಮಾಡ್ಬೇಕು ಅಂದ್ಕೊಂಡ್ರೆ ಸ್ನೇಹಿತರೆ, ಮಾಡ್ಬೇಕನ್ನ ಮನಸ್ಸಿದ್ರೆ ಖಂಡಿತವಾಗ್ಲೂ ಸರಳವಾಗಿ ಸ್ನೇಹಿತರೆ, ತುಂಬಾ ಏನು ಇದರಿಂದ ಏನು ಮಾಡೋದು ಬೇಕಾಗಿಲ್ಲ, ವಿಜೃಂಭಣೆಯಿಂದ ಸರಳವಾಗಿ ನಾವು ಲಕ್ಷ್ಮೀ ಪೂಜೆ ಏನು ಶುಕ್ರವಾರದ ಪೂಜೆ ಯಾವ ರೀತಿ ಮಾಡ್ತೀವಲ್ವ ಆ ರೀತಿಯಾಗಿ ಕಳಸ ಇಟ್ಟು ಸಿಂಪಲ್ಲಾಗಿ ಮಾಡುವಂಥದ್ದು. ಇನ್ನೊಂದೇನಂತಂದರೆ ನಮಗೆ ಕೆಲವೊಬ್ಬರು ಫೋಟೋಗಳನ್ನು ಇಟ್ಟು ಮಾಡ್ತಾರೆ ಸ್ನೇಹಿತರೆ. ಈ ಕಳಸ ಇಟ್ಟು ಮಾಡುವಂಥದ್ದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಮಾಡುವಂಥವ್ರು ಇನ್ನೂ 3 ಗುರುವಾರಗಳು ಬರುತ್ತೆ. ಹಾಗೆಯೇ ಪುಷ್ಯ ಮಾಸದಲ್ಲಿ ಒಂದು ಗುರುವಾರ ಮಾಡಬೇಕು, 5 ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಆ ರೀತಿ ಮಾಡೋದಾದರೆ ಖಂಡಿತವಾಗ್ಲೂ ಮಾಡಿ ಸ್ನೇಹಿತರೆ. ಹಾಗೆಯೇ ಗುರುವಾರದಲ್ಲಿ ಬಂದ್ಬಿಟ್ಟು ಏನಂದರೆ ಒಂದೊಂದು ವಾರಕ್ಕೂ ಒಂದೊಂದು ರೀತಿಯಾದ ನೈವೇದ್ಯಗಳು ಇರುತ್ತೆ ಸ್ನೇಹಿತರೆ. ವಿಶೇಷವಾಗಿ ಅದಂತೂ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವು ನೋಡಿ ಒಂದು ಪೂಜೆ ಏನಾದರೂ ಮಾಡಬೇಕಾದ್ರೆ ಎಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಇರ್ತೀವಲ್ವಾ, ಈ ಪೂಜೆಗೆ ಇದನ್ನೇ ಮಾಡಬೇಕು, ಇದನ್ನ ಮಾಡ್ಬೇಕಂತ ಆವಾಗಲೇ ನಮ್ಮಲ್ಲಿ ಆಲ್ರೆಡಿ ನಾವು ಮಾಡ್ಬೇಕಂತ ನಮ್ಮ ಮನ್ಸಿಗೆ ಬಂದಾಗ ಆಲ್ರೆಡಿ ನಮಗೆ ಬಂದು ಭಕ್ತಿ ಶ್ರದ್ಧೆ ಏನು ಅನ್ನೋದು ಬಂದು ಹೋಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತ ನಿಮ್ಗೆ ಯಾರಿಗೆಲ್ಲ ಇಷ್ಟ ಇದೆ ಮಾಡ್ಬೇಕಂತ ಮನಸ್ಸಿದೆ ಖಂಡಿತವಾಗ್ಲೂ ಮಾಡಿ. ಇವ ಮೊದಲನೇ ವಾರ ಬಂದ್ಬಿಟ್ಟು ಅಕ್ಕಿ ಕಡಲೆಬೇಳೆಯಿಂದ ನೀವೇ ಪಾಯಸ ಸ್ನೇಹಿತರೆ, ತುಂಬಾ ವಿಶೇಷವಾಗಿರುವಂಥದ್ದು ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಾವು ಚಿತ್ರಾನ್ನ ಆಗ್ಬೋದು, ಪುಳಿಯೋಗರೆ ಆಗ್ಬೋದು, ಈ ರೀತಿಯಾಗಿ ಮೊಸರನ್ನ, ಈ ರೀತಿಯಾಗಿ ನೈವೇದ್ಯಗಳನ್ನು ಮಾಡ್ಬೋದು ಸ್ನೇಹಿತರೆ. ತುಂಬಾ ಮತ್ತು ಪಾನಕ ಕೋಸಂಬರಿ ಇದೆಲ್ಲ ಮಾಡ್ತೀವಲ್ವ, ಈ ರೀತಿಯಾಗಿ ಎಲ್ಲ ಮಾಡಿದಾಗ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ದೇವರಿಗೂ ನೈವೇದ್ಯಕ್ಕೆ ಇಟ್ಟಂಗಾಗುತ್ತೆ, ನಾವು ತಿಂದಾಗುತ್ತಲ್ವ ಸ್ನೇಹಿತರೆ. ಹಾಗಾಗಿ ಬನ್ನಿ, ಇವತ್ತಿನ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ.
ಪೂಜೆ ಎಲ್ಲ ಅಂದಾಗ ಸ್ನೇಹಿತರೆ ರಂಗೋಲಿ, ಕಲರ್ ರಂಗೋಲಿ ಹಾಕೊಳ್ಳೋದು ತುಂಬಾನೇ ಬಣ್ಣ ಬಣ್ಣದ ರಂಗೋಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆದ್ರೆ ಸಾಧ್ಯ ಆಗೋದಿಲ್ಲ ನಮಗೆ. ಹಾಗಾಗಿ ಸಿಂಪಲ್ ಆಗಿ ಈ ರೀತಿಯಾಗಿ ಹಾಕೊಂಡಿರುವಂತದ್ದು ಸ್ನೇಹಿತರೆ. ಅದು ಬೇರೆ ಡಿಸೈನ್ ಹಾಕಕ್ ಹೋಗಿ ಏನೋ ಡಿಸೈನ್ ಆಗೋಗ್ಬಿಡ್ತು. ನಂತರ ಇಲ್ಲಿ ತುಳಸಿ ಪೂಜೆಯನ್ನ ಮಾಡ್ಕೊಂಡಿದ್ದೀನಿ. ಮೊದ್ಲಿಗೆ ಸ್ನೇಹಿತರೆ ನಾವು ಈ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಳ್ಬೇಕು. ನಂತರದಲ್ಲಿ ಹೊಸ್ತಿಲ್ ಪೂಜೆ ಇದೆಲ್ಲ ಆಗಿದ ನಂತರದಲ್ಲಿ ಮನೆ ದೇವ್ರ ಪೂಜೆ ಸ್ನೇಹಿತರೆ, ಸಿಂಪಲ್ ಆಗಿ ಮನೆ ದೇವ್ರ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ನಂತರ ಬಂದ್ಬಿಟ್ಟು ಹೂಗಳನ್ನ ಪೂಜೆಗೆಲ್ಲ ತಗೊಂಡ್ ಬಂದಿದ್ರಲ್ವಾ, ಹಾಗಾಗಿ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ಸ್ನೇಹಿತರೆ. ಗುಲಾಬಿ ಹೂವು, ಸೇವಂತಿಗೆ ಹೂವು ಸ್ವಲ್ಪ ಕೆಜಿ ಬೆಳಿಗ್ಗೆ ಟೈಮು ಮಧ್ಯಾಹ್ನ ಹಿಂಗ್ ಹೋದ್ರೆ ಕೆಜಿ ಗಟ್ಲೆ ಕೊಡ್ತಾ ಇರ್ತಾರೆ, ತಗೊಂಡ್ ಬರ್ಬೋದು. ನಂತರದಲ್ಲಿ ಇಲ್ಲಿ ಬಂದು ಪತ್ರೆ ಸ್ನೇಹಿತರೆ, 5 ತರದ ಪತ್ರೆ ಆಗ್ಬೇಕು. ಹೂವಿಂದಾದ್ರೂನು ಆಗ್ಬೋದು, ಇಲ್ಲ ಹಣ್ಣಿಂದಾದ್ರೂನು ಆಗ್ಬೋದು. ಹಣ್ಣು ಹೂವು ಸೇರಿಸ್ಬಿಟ್ಟು ಎರಡದು ಸೇರಿಸಿ 5 ತರದ ಪತ್ರೆ ಸ್ನೇಹಿತರೆ. ನಾವು ಅದು ಚಿಗುರಿರುತ್ತಲ್ವ, ಎಳೆ ಚಿಗುರು, ಅದನ್ನಾದ್ರೂ ನಾವು ಇಟ್ಟು ಮಾಡ್ಬೋದು. ಇಲ್ಲ ಎಲೆಗಳು ಅದು ಸಿಗ್ಲಿಲ್ಲ ಅಂದ್ರೆ ಎಲೆ ಆದ್ರೂ ಇಟ್ಟು ಪೂಜೆ ಮಾಡ್ಬೋದು ಸ್ನೇಹಿತರೆ. ಇದ್ರಲ್ಲಿ ಈ ಪೂಜೆಗೆ ಇದು ತುಂಬಾನೇ ಮುಖ್ಯ ಅಂತ ಹೇಳ್ತಾರೆ. ಹಾಗಾಗಿ ನಂತರ ಇಲ್ಲಿ ಪೂಜಾ ಸಾಮಗ್ರಿಗಳನ್ನೆಲ್ಲವನ್ನು ಅಂದ್ರೆ ವಿಗ್ರಹಗಳಾಗ್ಲಿ, ಗಣಪತಿ, ಲಕ್ಷ್ಮೀ ವಿಗ್ರಹ ಎಲ್ಲ ಬೇಕಲ್ವಾ, ಹಾಗಾಗಿ ನಮ್ಮನೆ ಇರ್ಲೇಬೇಕಂತ ಇಲ್ಲ, ಆದ್ರೆ ಗಣಪತಿದ್ ಮಾತ್ರ ಬೇಕೇ ಬೇಕು.
ಎಲ್ಲ ವಿಗ್ರಹ ಇರೋದ್ರಿಂದ ಎಲ್ಲವನ್ನು ನೀಟಾಗಿ ಸ್ವಚ್ಛವಾಗಿ ತೊಳೆದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ಅರಿಶಿನ ಕುಂಕುಮದ್ದು ಅದನ್ನು ಅಷ್ಟೇನೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಹಾಕಿಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮಗೆ ದೇವ್ರಿಗೆ ಪೂಜೆಗೆ ಉಪಯೋಗಿಸೋದಕ್ಕೆ ಬೇಕು, ಹಾಗೇನೆ ದೇವ್ರ ಮುಂದೆ ಇಡೋದಕ್ಕೆ ಬೇಕು. ಹಾಗಾಗಿ ಈ ರೀತಿಯಾಗಿ ಎಲ್ಲ ಹಾಕೊಳ್ತಾ ಇದ್ದೀನಿ. ಅಕ್ಷತೆನೂ ಒಂದು ಮಾಡ್ಕೋಬೇಕಿತ್ತು, ಅದನ್ನ ಇದ್ರಲ್ಲಿ ನಾನು ತೋರಿಸಿಲ್ಲ ಸ್ನೇಹಿತರೆ, ಮಾಡ್ಕೊಂಡಿದ್ದ ನಂತರದಲ್ಲಿ. ನಂತರ ಬಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ರಂಗೋಲಿಯನ್ನ ಹಾಕೊಂಡಿದ್ದೀನಿ. ದೇವರು ಇದಕ್ಕೆ ಬೇರೆ ರಂಗೋಲಿ ಹಾಕೊಂಡಿದ್ದೀನಿ, ಆದ್ರೆ ಮುಂದೆ ಬಂದ್ಬಿಟ್ಟು ಈ ರೀತಿಯಾಗಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ನಂತರ ಇಲ್ಲಿ ಈ ರೀತಿಯಾಗಿ ಒಂದ್ ಕಳಸ ಇಟ್ಕೊಂಡು ಅದಕ್ಕೆ ನೀರನ್ನ ತುಂಬಿಕೊಂಡು ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ಕೆಂಪು ಹೂವು, ಹಾಗೇನೆ ಒಂದು ಅಡಿಕೆ ಬೆಟ್ಟ, ಅಡಿಕೆ ಉಂಡೆ ಇರುತ್ತಲ್ವಾ, ಅದು ಎಲ್ಲದನ್ನು ಹಾಕೊಳ್ಬೇಕು. ಗರಿಕೆ, ಪತ್ರೆ ಈ ರೀತಿಯಾಗಿ ಎಲ್ಲದನ್ನು ಸೇರಿಸ್ಕೊಂಡು, ಇದು ವಿಳೆದೆಲೆ, ಮಾವಿನೆಲೆ ಒಂದು ಸಿಗ್ಲಿಲ್ಲ ಸ್ನೇಹಿತರೆ, ಹಾಗಾಗಿ ಇಷ್ಟನ್ನ ಇಟ್ಕೊಂಡಿದ್ದೀನಿ. ನಮ್ಮ ಮನೆಯವರು ಬೈತಾ ಇದ್ರು, ಹೇಳಿದ್ರೆ ತಗೊಂಡ್ ಬಂದ್ ಕೊಡ್ತಾ ಇದ್ದೆ, ನೀನು ಹೇಳ್ಬೇಕಿಲ್ಲ ಅಂತ ಹೇಳಿ. ಮುಂದಿನ ವಾರ ತಗೊಂಡ್ ಬನ್ನಿ ಅಂತ ಹೇಳ್ದೆ ಸ್ನೇಹಿತರೆ. ನಂತರ ಎಲ್ಲ ಗೆಜ್ಜೆ ವಸ್ತ್ರ, ಹಾಗೇನೆ ಒಂದ್ ಬ್ಲೌಸ್ ಪೀಸ್, ನಾನು ಯಾವಾಗ್ಲೂ ಬ್ಲೌಸ್ ಪೀಸ್ ಇಟ್ಟು ಮಾಡ್ತೀನಿ ಸ್ನೇಹಿತರೆ, ಹಾಗಾಗಿ ಬ್ಲೌಸ್ ಪೀಸ್ ಅನ್ನ ಇಟ್ಟಿದ್ದೀನಿ ಸ್ನೇಹಿತರೆ. ಹೂಗಳು ಕಾಕಡ ಹೂವು ಸ್ನೇಹಿತರೆ, ಮುಂಜಾನೆ ಮಾಡಿದ್ರೆ ನನಗೆ ಖಂಡಿತವಾಗ್ಲೂ ಹೂಗಳು ಸಿಗ್ತಾ ಇರ್ಲಿಲ್ಲ. ಸಂಜೆ ಪೂಜೆ ಮಾಡಿದ್ನಲ್ವಾ, ನಾನು ನನ್ ಮನ್ಸಲ್ಲಿ ಅನ್ಕೊಳ್ತಾ ಇರ್ತೀನಿ ಸ್ನೇಹಿತರೆ, ಯಾವ್ದೇ ಒಂದು ಪೂಜೆಗಳನ್ನ ನಾನು ಮಾಡೋ ಟೈಮಿಗೆ ಏನಾದ್ರೂ ಅದು ವಸ್ತು ಕಡಿಮೆ ಬಂದಿತ್ತು ಅಂತಂದ್ರೆ ನಾನು ಏನ್ ಅನ್ಕೊಳ್ತಾ ಇರ್ತೀನಿ, ಇದು ಒಂದ್ ಸಿಕ್ಕಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಸಿಗ್ಲಿಲ್ಲಲ್ಲ ಅಂತ ಈ ರೀತಿ ಅನ್ಕೊಳ್ತಾ ಇದ್ದಾಗ ಅದು ದೇವರ ಆಶೀರ್ವಾದನ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ಅದು ಸಿಕ್ಕೇ ಸಿಗುತ್ತೆ. ಎಷ್ಟೋ ಸಲ ಪರೀಕ್ಷೆ ಮಾಡ್ದಾಗ ನೋಡಿನಿ, ಖಂಡಿತವಾಗ್ಲೂ ಆಗಿದೆ ಸ್ನೇಹಿತರೆ. ಹಾಗಾಗಿ ಮನೆ ಹತ್ರನೇ ಮಾರ್ಕೊಳ್ತಾ ಬಂದ್ರು ಅವ್ರು. ಶುಕ್ರವಾರ ಬರ್ತಿದ್ರು, ಗುರುವಾರನೇ ಬಂದ್ರು. ಒಂದ್ ಗುರುವಾರ ಸಂಜೆ ಕಡೆ ಈ ರೀತಿಯಾಗಿ ಒಂದೊಂದ್ಸಲ ಬರ್ತಾರೆ, ಹೆಚ್ಚಿಗೆ ಬರೋದಿಲ್ಲ, ಕಡಿಮೆ ರೇಟ್ ಇದ್ದಾಗ ಯಾವಾಗಾದ್ರೂ ಬಂದಿರ್ತಾರೆ ಸ್ನೇಹಿತರೆ. ಹಾಗಾಗಿ ಬಂದ್ರಲ್ವಾ, 20 ರೂಪಾಯಿಗೆ ಒಂದ್ ಮೊಳ ಹೇಳಿದ್ರು. ಆದ್ರೂ ಆಗ್ಲಿ ಮತ್ತೆ ಪೂಜೆ ಮಾಡ್ತಾ ಇದೀನಿ, ಅದಿದ್ರೆ ಚೆನ್ನಾಗ್ ಕಾಣುವಂಥದ್ದು ಅಂತ ಹೇಳಿ ಮತ್ತೆ 50 ರೂಪಾಯಿಗೆ 3 ಮೊಳ ಕೊಡ್ತೀನಿ ತಗೊಳಮ್ಮ ಅಂತ ಹೇಳಿದ್ರು. ಯಾವಾಗ್ಲೂ ತೊಗೊಳ್ತಿರ್ತೀನಿ ನಾನು ಒಂದೊಂದ್ಸಲ, ಹಾಗಾಗಿ ಆಯ್ತು ಕೊಡಿ ಅಂತ ಹೇಳಿ ತಗೊಂಡ್ ಹಾಕಿದೀನಿ. ಈಗ ತುಂಬಾ ಮನ್ಸಿಗೆ ಖುಷಿ ಆಯ್ತು, ತುಂಬಾನೇ ಚೆನ್ನಾಗ್ ಅನ್ನಿಸ್ತು ಸ್ನೇಹಿತರೆ. ಹಾಗೇನೆ ನೈವೇದ್ಯಕ್ಕೆ ಬಂದ್ಬಿಟ್ಟು ಇಲ್ಲಿ ಬಾಳೆಹಣ್ಣು, ಹಾಗೇನೆ ತಾಂಬೂಲ ದಕ್ಷಿಣೆ ಎಲ್ಲ ಇಡ್ಬೇಕಲ್ಲ, ಅದೆಲ್ಲವನ್ನು ಇಟ್ಟಿದ್ದೀನಿ. ಈಗ ನೈವೇದ್ಯಕ್ಕೆ ಬಂದ್ಬಿಟ್ಟು ಅಷ್ಟು ಮೊದ್ಲಿಗೆ ಪೂಜೆಯನ್ನ ಮಾಡ್ಕೊಂಡಿರುವಂತದ್ದು ಸ್ನೇಹಿತರೆ, ಸಿಂಪಲ್ ಆಗಿ ಸರಳವಾಗಿ. ನಂತರ ಬಂದ್ಬಿಟ್ಟು ಇಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ಕಡಲೆಬೇಳೆಯನ್ನ ನೆನ್ಸಿಟ್ಟಿದ್ದೆ. ಒಂದ್ ಪಾತ್ರೆಯಲ್ಲಿ ನಾನು ನೀರಿಟ್ಬಿಟ್ಟು ಅದಕ್ಕೆ ಕಡಲೆಬೇಳೆಯನ್ನ ನೀರ್ ಏನ್ ಬಿಸಿ ಆಗುತ್ತಲ್ವಾ ಆವಾಗ ಕಡಲೆಬೇಳೆಯನ್ನ ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೊಂದ್ ಏನಂದ್ರೆ, ನಾವು ಪಾತ್ರೆಯಲ್ಲಿ ಅಲ್ದೇನೆ ಸ್ನೇಹಿತರೆ ಕುಕ್ಕರಲ್ಲಿ ವಿಸಿಲ್ ಮಾಡಿಸ್ತೀವಿ ಅಂತಂದ್ರೆ ಒಂದ್ 2ರಿಂದ 3 ವಿಸಿಲ್ ಮಾಡಿಸ್ಕೊಂಡ್ಬಿಟ್ರೆ ಕಡಲೆಬೇಳೆ ತುಂಬಾ ಚೆನ್ನಾಗಿ ಬೆಂದೋಗ್ಬಿಡುತ್ತೆ ಸ್ನೇಹಿತರೆ. ಯಾಕಂದ್ರೆ ಫಸ್ಟೇ ಒಂದು 1 ಅವರ್ ಹಿಂಗೆ ನೆನೆ ಇಟ್ಟಿರ್ತೀವಲ್ವಾ, ಹಾಗಾಗಿ ಅಕ್ಕಿನೂ ಅಷ್ಟೇನೆ ನೆನೆ ಇಟ್ಟು ನಾವು ಮಾಡೋದ್ರಿಂದ ತುಂಬಾನೇ ಚೆನ್ನಾಗ್ ಬರುತ್ತೆ. ಈ ಅಕ್ಕಿ ಪಾಯಸ ಅಂದಾಗ ತುಂಬಾನೇ ಚೆನ್ನಾಗ್ ಬರುತ್ತೆ. ಅದ್ರಲ್ಲಿ ನಾನು ಸ್ವಲ್ಪ ರೇಷನ್ ಅಕ್ಕಿ ಎಲ್ಲ ಸ್ವಲ್ಪ ಇತ್ತು, ಹಾಗಾಗಿ ಮಾಮೂಲಿ ಅಕ್ಕಿನೇ ಹಾಕ್ಬಿಟ್ಟೆ ಸ್ನೇಹಿತರೆ. ಈ ಅಕ್ಕಿಗೆಲ್ಲ ಪಾಯಸ ಬಂದ್ಬಿಟ್ಟು ಅಷ್ಟೇನು ಚೆನ್ನಾಗಿ ಇದು ಕೊಡೋದಿಲ್ಲ ರುಚಿ.
ಏನ್ ರೇಷನ್ ಅಕ್ಕಿ ಆಗ್ಲಿ, ಹಾಗೇನೆ ಇನ್ನೊಂದು ದಡ್ಡಿ ಭತ್ತ ಬರುತ್ತೆ, ಚೆನ್ನಾಗಿ ಅಕ್ಕಿ ಅಂತ ಎಲ್ಲ ಹೇಳ್ತಾರಲ್ವಾ, ಅದಂತೂ ಅಕ್ಕಿ ಪಾಯಸಕ್ಕೆ ಹೇಳ್ ಮಾಡಿಸಿದಂತ ಅಕ್ಕಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಬೆಲ್ಲದ ಪಾಕ ಇಟ್ಕೊಂಡಿದೀನಿ ಸ್ನೇಹಿತರೆ. ಪಾಕಕ್ಕೆ ಇಟ್ಕೊಂಡು ಒಂದ್ ಕಡೆ ಶುಂಠಿ ಹಾಗೇನೆ ಏಲಕ್ಕಿಯನ್ನ ಜಜ್ಕೊಳ್ತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋದಕ್ಕೆ ಸ್ನೇಹಿತರೆ. ನಾನಂತೂ ಅಕ್ಕಿ ಪಾಯಸ ಇದು ಯಾವುದೇ ಒಂದು ಇದನ್ನ ಮಾಡ್ಲಿ ಸ್ನೇಹಿತರೆ, ಈ ರೀತಿಯಾಗಿ ಮಾಡಿದಾಗ ಇದಕ್ಕೆ ತುಂಬಾನೇ ಹೊಂದ್ಕೊಳ್ಳುವಂಥದ್ದು, ತುಂಬಾನೇ ಅದ್ಭುತವಾದ ರುಚಿ ಕೊಡುತ್ತೆ. ಹಾಗೇನೆ ನಮ್ಮ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಹಾಗಾಗಿ ನಾನಂತೂ ಶುಂಠಿ ಖಂಡಿತವಾಗ್ಲೂ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಪುಡಿ ಮಾಡ್ಕೊಂಡೆ. ನಂತರ ಅಷ್ಟರಲ್ಲಿ ಎಲ್ಲ ಪಾಕ ಎಲ್ಲ ಬೆಲ್ಲ ಕರಗಿ ಪಾಕ ಬಂದಿತ್ತು ಸ್ನೇಹಿತರೆ. ಇದೇನ್ ತುಂಬಾ ಗಟ್ಟಿ ಪಾಕ ಎಲ್ಲ ಮಾಡ್ಕೊಳ್ಬೇಕಂತ ಏನಿಲ್ಲ. ಈ ರೀತಿಯಾಗಿ ಪಾಕ ನಾವು ಮಾಡ್ಕೊಂಡು ಏನ್ ಮೊದ್ಲೇ ಅನ್ನ ಕಡಲೆಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕು. ಬೆಲ್ಲದ ಪಾಕವನ್ನ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಹೆಚ್ಚಿಗೆ ನೀರೆಲ್ಲ ಹಾಕಿ ನೀರ್ ತರ ಈ ರೀತಿಯಾಗಿ ಮಾಡ್ಕೊಳ್ಬೇಡಿ, ನೋಡ್ಬಿಟ್ಟು ಒಂದ್ ಅದಕ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೆಲ್ಲದನ್ನು ಪಾಕ ಸೇರಿಸಿದಾಗ ನೋಡಿ ಈ ರೀತಿಯಾಗಿ ಹೊಂದ್ಕೊಂಡು ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಈ ಹಂತದಲ್ಲಿ ಬೇಕಂದ್ರೆ ನೀವು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋದಿತ್ತಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ನಾನು ಸ್ವಲ್ಪ ಸೇರಿಸ್ಕೊಂಡಿದೀನಿ, ಹೆಚ್ಚಿಗೆ ಏನ್ ಹಾಕೊಂಡಿಲ್ಲ. ಇದು ಅಕ್ಕಿ ಪಾಯಸಕ್ಕೆ ತೆಂಗಿನಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಆ ರೀತಿಯಾಗಿ ಬೇಕಂದ್ರೂ ಹಾಕೊಳ್ಬೋದು. ತುರಿದು ಬಿಟ್ಟು ಹಾಕೊಂಡ್ರೆ ಇನ್ನ ತುಂಬಾ ಚೆನ್ನಾಗಿ ಒಳ್ಳೇದು ಸ್ನೇಹಿತರೆ. ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಂಡಿದೀನಿ ಸ್ನೇಹಿತರೆ. ಇದನ್ನು ಹೊಂದ್ಕೊಳ್ಬೇಕಲ್ವಾ ತೆಂಗಿನಕಾಯಿ ತುರಿ ಎಲ್ಲದನ್ನು, ಹಾಗೇನೆ ಬೆಲ್ಲ ಎಲ್ಲದಕ್ಕೂ ಅಕ್ಕಿಗೆ ಕಡಲೆಬೇಳೆಗೆ ಎಲ್ಲ ಹೊಂದ್ಕೊಳ್ಬೇಕು. ಹಾಗಾಗಿ ನಿಮಗೆ ಈ ರೀತಿಯಾಗಿ ಅನ್ನಿಸ್ತಾ ಇದೆ, ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ನಮ್ಗೆ ಇಲ್ಲ ಅಂತಂದ್ರೆ ನೀವು ಕುಕ್ಕರಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ನಂತರ ನೋಡಿ ಈ ರೀತಿಯಾಗಿ ಕುದಿ ಬರ್ತಾ ಇದೆ. ಒಂದ್ಸಲ ಹಿಂಗ್ ಕೈ ಮೇಲೆ ಸಿಡಿತಂದ್ರೆ ಸ್ನೇಹಿತರೆ ಬೆಲ್ಲದಿರುತ್ತಲ್ವಾ, ಎಷ್ಟು ಇದಾಗುತ್ತೆ ಗೊತ್ತಾ. ತುಂಬಾನೇ ಎಷ್ಟು ಕಡಿಮೆ ಉರಿಯಲ್ಲಿ ಇಟ್ಟಿದ್ದೀನಿ ಅಂದ್ರೂನು ನೋಡಿ ಬೆಲ್ಲ ಸೇರಿಸಿದಾಗ ಈ ರೀತಿಯಾಗಿ ಕುದೀತಾ ಇದೆ. ಇದಕ್ಕೆ ಈಗ ನಾವು ಶುಂಠಿ ಏಲಕ್ಕಿ ಪುಡಿ ಇತ್ತಲ್ವಾ, ಇದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಇದನ್ನ ಪುಡಿ ಮಾಡಿ ಇಟ್ಕೊಂಡು ಒಂದ್ ಡಬ್ಬಿಯಲ್ಲಿ ಇಟ್ಕೊಂಡು ಬೇಕಂದ್ರೆ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ನಾನು ಅವಾಗಿಂದ ಅವಾಗೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅವಾಗಿಂದ ಅವಾಗೇನೆ ಪುಡಿ ಮಾಡ್ಕೊಂಡು ಸೇರಿಸ್ಕೊಳ್ತಾ ಇರ್ತೀನಿ. ಕೆಲವೊಂದು ಸಲ ಶುಂಠಿ ಎಲ್ಲ ಬಲ್ತಿತ್ತಂದ್ರೆ ನಾರ್ ನಾರ್ ತರ ಬರ್ತಾ ಇರುತ್ತೆ. ಅವಾಗ ಸ್ವಲ್ಪ ಜರಡಿ ಮಾಡಿ ನಮಗೆ ಎಷ್ಟು ಬೇಕಷ್ಟನ್ನ ಹಾಕೊಂಡ್ರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರದಲ್ಲಿ ನೈವೇದ್ಯ ಬಂದ್ಬಿಟ್ಟು ಈ ರೀತಿಯಾಗಿ ಇಟ್ಕೊಂಡಿದೀನಿ. ಹಾಗೆ ಒಂದ್ ತುಳಸಿದೆಲ್ಲ ಇಟ್ಟಾಗ್ಲೇನೆ ಸ್ನೇಹಿತರೆ ಅದು ನೈವೇದ್ಯ ಅನ್ನಿಸ್ಕೊಳ್ಳುವಂಥದ್ದು. ಹಾಗಾಗಿ ಈ ರೀತಿಯಾಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.